ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಜನರ ಸಮಸ್ಯೆಗೆ ಸ್ಪಂದಿಸಿದ ಜಿಲ್ಲಾಧಿಕಾರಿ ಶಿಲ್ಪನಾಗ್. ಯಳಂದೂರು ಪಟ್ಟಣದಲ್ಲಿ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ರವರ ನೇತೃತ್ವದಲ್ಲಿ jana spandana ಕಾರ್ಯಕ್ರಮವು ನೆರವೇರಿತು. ಯಳಂದೂರು ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ jana spandana ಕಾರ್ಯಕ್ರಮದಲ್ಲಿ ತಾಲೂಕಿನ ವಿವಿಧ ಗ್ರಾಮಗಳ ಸಾರ್ವಜನಿಕರ ಮನವಿಯನ್ನ ಸ್ವೀಕರಿಸಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿ ಮನವಿಗಳಿಗೆ ತಕ್ಷಣವೇ ಕ್ರಮಗೊಂಡು ಪರಿಹಾರ ಸೂಚಿಸುವಂತೆ ಆದೇಶಿಸಿದರು. ಸ್ಥಳದಲ್ಲೇ ಪರಿಹಾರ ಕ್ರಮಕ್ಕೆ ಜಿಲ್ಲಾಧಿಕಾರಿಗಳು ಸೂಚನೆಯನ್ನ ನೀಡಿದರು. ನಂತರ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ರವರು ಮಾತನಾಡಿ, ರಾಜ್ಯ ಸರ್ಕಾರ ಜನಸಾಮಾನ್ಯರಿಗೆ ಅಧಿಕಾರಿಗಳು ಸ್ಪಂದಿಸಿ ಉತ್ತಮ ಕೆಲಸ ಮಾಡಲು ಅನುಕೂಲವಾಗುವಂತೆ jana spandana ಕಾರ್ಯಕ್ರಮವನ್ನು ಆಯೋಜಿಸಲಾಗುತ್ತಿದೆ. ಈ ಕಾರ್ಯಕ್ರಮದಲ್ಲಿ ನೀಡಿರುವ ದೂರುಗಳಿಗೆ ಅನೇಕ ಸಮಸ್ಯೆಗಳಿಗೆ ಸ್ಥಳದಲ್ಲಿಯೇ ಪರಿಹಾರ ನೀಡಲಾಗಿದ್ದು, ಉಳಿದ ದೂರುಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರನ್ನ ವರ್ಗಾಯಿಸುವ ಮೂಲಕ 15 ದಿನಗಳೊಳಗೆ ಸಾರ್ವಜನಿಕರ ಕೆಲಸ ಕಾರ್ಯಗಳನ್ನು ಮಾಡಿ ವರದಿ ನೀಡುವಂತೆ ಜನರ ಸಮಸ್ಯೆಗಳಿಗೆ ಅಧಿಕಾರಿಗಳು ಸ್ಪಂದಿಸಬೇಕೆಂದು ಸೂಚನೆಯನ್ನು ನೀಡಿದರು. ಈ ಕುರಿತು ಪರಿಶೀಲಿಸಿ ಅಗತ್ಯ ಕ್ರಮ ಕೈಗೊಳ್ಳುವಂತೆ ತಹಶೀಲ್ದಾರ್ ಜಯಪ್ರಕಾಶ್ ಅವರಿಗೆ ಜಿಲ್ಲಾಧಿಕಾರಿ ಸೂಚನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ಗೀತಾ ಹೊಡದ್, ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಲಕ್ಷ್ಮಿ, ಉಪವಿಭಾಗಾಧಿಕಾರಿ ಬಿಆರ್ ಮಹೇಶ್, ಅಬಕಾರಿ ಡಿಸಿ ನಾಗಯ್ಯ, ತಾಲೂಕು ಪಂಚಾಯಿತಿ ಇಒ ಉಮೇಶ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಮಹೇಶ್ ಕುಮಾರ್, ಸಾರಿಗೆ ಇಲಾಖೆ ವ್ಯವಸ್ಥಾಪಕ ವಿನಯ್ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ವರದಿ S Puttaswamy Honnur, news 26 Kannada, Chamarajanagar.
ಹಾಗೆ ಮಾನ್ಯ ಉಪವಿಭಾಗಾಧಿಕಾರಿಗಳು ಹಾಗೆ ತಹಶೀಲ್ದಾರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
Private land or government land ನೀವು ನೋಡ್ಕೊಳ್ಳಿ. ಅದಾದ್ಮೇಲೆ ಅದು ಸರ್ಕಾರಿ ರಸ್ತೆ ಆದ್ರೆ ಎಷ್ಟು ಒಂದು ವಿಡ್ತ್, ಬಂಡಿ ದಾರಿನ ಅಥವಾ ಬೇರೆ ಏನಾದ್ರು ಕಾಲ್ದಾರಿನ ಅಂತ ನೋಡ್ಕೊಂಡು ಏನು ಗ್ರಾಮ ನಕ್ಷೆನಲ್ಲಿದೆ ಅದರ ಪ್ರಕಾರ ನೀವು ಬಿಡಿಸ್ಕೊಡ್ಬೇಕಾಗತ್ತೆ. ಪ್ಲಸ್ ವಾರದೊಳಗಡೆ ಇನ್ಸ್ಪೆಕ್ಷನ್ ಮಾಡಿ ರಿಪೋರ್ಟ್ ಮಾಡ್ಬೇಕು, ಕ್ರಮ ತೆಗೆದುಕೊಂಡು ರಿಪೋರ್ಟ್ ಮಾಡ್ಬೇಕು. ಸೊ ಚೆಸ್ಕಾಂ ಕಂಬಗಳದ್ದು ಕೂಡ ಚೆಸ್ಕಾಂ AW ಅವರು ದಯವಿಟ್ಟು ಇದೇ ತಂಡದಲ್ಲಿ ಹೋಗಿ ಹಾಕಿದ್ರೆ ಅದನ್ನು ಕೂಡ ತೆರವು ಮಾಡಿಸ್ಕೊಡ್ಬೇಕಾಗುತ್ತೆ. ಸೊ 3 ಜನರಿಂದ ಒಂದು ವಾರ ಟೈಮ್ ಕೊಡ್ತೀವಿ. ತಮ್ಮ ಹೆಸರು?
ಶ್ರೀನಿವಾಸ ನಮ್ಮ ಯಳಂದೂರು ತಾಲೂಕಿನ ಜನತೆಯ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ನಾನು ಇವತ್ತು ದೂರು ನೀಡಲಿರುವ ವಿಚಾರ, ನಮ್ಮ ಯಡಿಯೂರು ಗ್ರಾಮದಲ್ಲಿ ಸುಮಾರು 400ರಿಂದ 500 ಹೆಕ್ಟೇರ್ ಜಮೀನಿಗೆ ಹೋಗುವ ದಾರಿಯನ್ನು ಅಕ್ಕಪಕ್ಕದ ಜಮೀನಿನವರು ಸುಮಾರು 20-30 ಅಡಿ ಜಮೀನು ಹೋಗುವ ರಸ್ತೆಯನ್ನು 10 ಅಡಿಗೆ ತಂದು ನಿಲ್ಲಿಸಿರುತ್ತಾರೆ. ಆ 10 ಅಡಿಗೆ 2 ಅಡಿ ಮಧ್ಯದಲ್ಲಿ ತಂದು ಕೆಇಬಿ ಅವರು ಕಂಬಗಳಿದ್ದಾರೆ. ಜೊತೆಗೆ ಅಭಿವೃದ್ಧಿ ನಿಗಮ ಮತ್ತು ನೀರಾವರಿ ಇಲಾಖೆಯವರು ರೋಡ್ಗೆ ಬಂದು ಬೋರ್ಡ್ನ ಬರೆದುಕೊಟ್ಟಿದ್ದಾರೆ. ಇದು ಎಷ್ಟು ಸರಿ ಅನ್ನೋದು ನನ್ನ ದೂರು. ಇದನ್ನ ಸರಿಪಡಿಸಿ ನಮ್ಮ ಜಮೀನಿಗೆ ಹೋಗುವ ದಾರಿಯನ್ನು ಮತ್ತು ಕಟಾವಾದ ಸಂದರ್ಭದಲ್ಲಿ ಜಮೀನಿನಿಂದ ಬೆಳೆಗಳನ್ನು ಸಾಗಾಣಿಕೆ ಮಾಡಲು ಅನುಕೂಲ.
ಮೈಸೂರು ಬಾಕಿ ಇದೆ ಅಂತ ಹೇಳ್ತಾ ಇದ್ದಾರೆ ಲೇಬರ್ ಆಫೀಸರು. ಒಂದು ವಾರದಲ್ಲಿ ಪರ್ಸ್ಯೂ ಮಾಡಿ ನೀವು ಅದನ್ನ ಮಾಡಿಸ್ಕೊಡಿ. ಜಿಲ್ಲೆಯಿಂದ ನಾವು ಮೈಸೂರಿಗೆ ಕಳಿಸಿದೀವಿ. ಅಲ್ಲಿ ಆಗಿದ ತಕ್ಷಣ ಒಂದು ವಾರದೊಳಗಡೆ ಮನೆಗೆ ತಂದು ಅವರೇ ಕೊಡ್ತಾರೆ, ಆಯ್ತಾ? ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ,
ಅವ್ರದ್ದು ಪಾಪದು ಆ್ಯಡ್ ಮಾಡಿಬಿಟ್ಟು ಅಕ್ನಾಲಜ್ಮೆಂಟ್ ಮಾಡಿಕೊಡಿ.
ಮಾಡಿಸ್ಕೊಡ್ತೀವಿ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.